Hi, hello, welcome back to Vidhyashree's vlog. So ತುಂಬ ದಿನ ಆಯಿತು ಲಾಗ್ ಹಾಕಿ ಆ್ಯಂಡ್ ಹೊರಗಡೆ ಹೋಗಿದ್ದೆ. ಸೊ ಹಾಗಾಗಿ ಲಾಗ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. So let start the vlog. ಇವತ್ತು ಸಡನ್ ಸರ್ಪ್ರೈಸ್ ಆಗಿ ಸೂಲಿಬೆಲೆಗೆ ಹೋಗ್ತಾ ಇದ್ದೀನಿ, ಅಂದರೆ ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. Because ಇವತ್ತು ನನ್ನ ಅಪ್ಪ ಅಮ್ಮನ anniversary ಕೂಡ ಆಗಿತ್ತು. ಸೊ ತೇಜು ಪಾಪು ಬರ್ಡೇ ಮುಗಿಸ್ಕೊಂಡು ನಾವು ಬಂದಿದ್ದು ಸೂಲಿಬೆಲೆಗೆ. ಹಾಗೆ ಸೂಲಿಬೆಲೆ ಹೈವೇ ಮೇಲೆ ಬಂದಿರೋದ್ರಿಂದ ನಮ್ಗೆ ಯಾವುದೇ ರೀತಿ ಬೇಕ್ರಿ ಸಿಗಲಿಲ್ಲ. ಸೊ ಸೂಲಿಬೆಲೆಯಲ್ಲೇ ಕೇಕ್ ತಗೊಂಡು ಸೊ we are going. ನಾವು ಆಲ್ಮೋಸ್ಟ್ ಇನ್ನೇನು ನಿಯರ್ ಟು ಸೂಲಿಬೆಲೆ ಇದ್ದಾಗ ಅಮ್ಮಂಗೆ ಫೋನ್ ಮಾಡಿದ್ದು, ಇದಾರ ಮನೆಯಲ್ಲಿ ಇಲ್ಲ ಏನಾದರೂ ದೇವಸ್ಥಾನಕ್ಕೆ ಹೋಗಿದ್ದಾರಾ ಅಂತ, ಸೊ that ನಾವು ಬರ್ತಾ ಇದ್ದೀವಿ ಅಂತ. ಆ್ಯಂಡ್ ಎಸ್, ಫೈನಲಿ ಕೇಕ್ ತಗೊಂಡು ಈಗ we are going home. Cake ಮತ್ತು ಸ್ವಲ್ಪ ಪೊಟ್ಯಾಟೊ ಚಿಪ್ಸ್ ಎಲ್ಲ ಬೇಕಿತ್ತು, ಚಂದು ಸ್ವಲ್ಪ ಖಾರ ಕೂಡ ತೊಗೊಳೋಣ ಅಂತ ಅಂದರು. ಸೊ ತಗೊಂಡು ಈಗ ಹೊರಡ್ತಾ ಇದ್ದೀವಿ. ಅಪ್ಪ ಅಮ್ಮಂಗೆ ಎಲ್ಲರಿಗೂ ಶಾಕ್ ಆಗಿತ್ತು. ಆ್ಯಂಡ್ ಮೋಹನ್ ಕೂಡ ಗಾಡಿ ತರಲಿಕ್ಕೆ ಅಂತ ಹೋಗಿದ್ದ, ಗಾಡಿ ಬುಕ್ ಮಾಡಿದ್ವಿ. ಸೊ ಅದನ್ನು ತರೋದಕ್ಕೆ ಅಂತ ಹೋಗಿದ್ದ. ಎರಡು ಒಟ್ಟಿಗೆ ಬರ್ತಾ ಇದೆ. ಸೊ ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ತಾ ಇದೆ. ಆ್ಯಂಡ್ ಫೈನಲಿ ಕೇಕ್, ಮೋಹನ್ ಬರೋದು ಲೇಟ್ ಅಂತ ಅಂದರು, ಅದಕ್ಕಾಗಿ ಕೇಕ್ ಕಟ್ ಮಾಡ್ತೀವಿ. Because ಈಚೆ ಇಟ್ಟರೆ ಆ ಕೇಕೆಲ್ಲ ಆಮೇಲೆ ನೀರು ಹರ್ಕೊಂಡ್ಬಿಡುತ್ತೆ. ಸೊ ಇದು ಪೇಸ್ಟ್ರೀಸ್ ಆಗಿರೋದ್ರಿಂದ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಹೀಗೆ ಕಟ್ ಮಾಡಿಸ್ತಾ ಇದ್ದೀನಿ.
ಒಳಗಡೆ ಇಡಪ್ಪ. ಕಟ್ ಮಾಡು.
ಕುಡ್ದಿದ್ದೆ ನೀನು ರಾಯಚೂರ್ದು ಇದು ಟೀ, ಕಡಾ ಚಾಯ್ ಅಂತ ಹೇಳ್ತಾರೆ ನೋಡು. ಅದು ಸಕ್ಕರೆ
ಅಲ್ಲೇ ಸ್ಟಾಪ್ ಮಾಡ್ಬಿಟ್ಟಿರೋ ನಾವು.
ಎಷ್ಟು ಸಕ್ಕರೆ ಹಾಕ್ತಾರೆ ಇಷ್ಟು.
ನಿಮ್ಮೂರು ರಾಯಚೂರಾ?
ಇಲ್ಲ, ಗುಲ್ಬರ್ಗ.
ಕಲಬುರ್ಗಿ, ಕಲಬುರ್ಗಿ.
ಗುಲ್ಬರ್ಗ. ನಾನು ಯಾವಾಗೂ ಮರ್ತು ಮರ್ತು ಹೋಗ್ತೀನಿ.
ರಾಯಚೂರು ಮೇಲಿಂದನೇ ಹೋಗೋಕ್ಕಾಗಲ್ಲ. ರಾಯಚೂರು ಮೇಲಿಂದನೇ ಹೋಗೋಕ್ಕಾಗಲ್ಲ.
ಆ ಕಾಫಿ ಕುಡ್ದಿದ್ಯಲ್ವಾ, ಟೀ?
ಕುಡ್ದ್ರೆ ಆರೈತೇನ
ಕಡ ಚಮಚ್ ಚಾಯ್ ಅಂತ ಅಲ್ಲ, ಕಡ.
ಬಾಪಾ. ಮೋಹನ್ ಕೂಡ ಗಾಡಿ ತೊಗೊಂಡು ಬಂದ. ಹೊಸಕೋಟೆಯಲ್ಲಿ ಬುಕ್ ಮಾಡಿದ್ದು ಎಲೆಕ್ಟ್ರಿಕ್ ಗಾಡಿ ಬುಕ್ ಮಾಡಿದ್ವಿ, ಓಲಾ.
ಇಲ್ಲಿ ಎತ್ಕಮ್ಮ.
ಆಲ್ಮೋಸ್ಟ್ 3 ಮಂತ್ಸ್ ಆಗಿತ್ತು ಬುಕ್ ಮಾಡಿ. Finally we got it here. So ಗಾಡಿ ತೊಗೊಂಡು ಬಂದರು. ಸೊ ಎಲ್ಲರೂ ಒಂದೊಂದು ರೌಂಡ್ ಹೋಗಿ ಬರ್ತಾ ಇದ್ದೀವಿ, because ಹೊಸ ಟ್ರಯಲು ನಾವು ಎಲೆಕ್ಟ್ರಿಕ್ ಗಾಡಿ ಯೂಸ್ ಮಾಡಿ ಅಷ್ಟೊಂದು ಗೊತ್ತಿರಲಿಲ್ಲ, ನಾರ್ಮಲ್ ಸ್ಕೂಟೀಸ್ನ ಯೂಸ್ ಮಾಡಿ ಗೊತ್ತಿತ್ತು.
ಏ ಒತ್ತೂಟ ಕಡೆ ಅಂತ ನಿಲ್ಸ ನಿಲ್ಸ. ಎಂತ ಗಾಡಿ
ಸೊ ಈಗ ಚಂದು ಟ್ರಯಲ್ ಮಾಡ್ತಿದ್ದಾರೆ. ನಾನು ಟ್ರಯಲ್ ಮಾಡೋವಾಗಂತೂ ಎಲ್ಲರೂ ರೇಗಿಸ್ತಿದ್ರು, ಬಿದ್ದೋಗ್ತೀಯ ಬಿದ್ದೋಗ್ತೀಯ ಅಂತ.
ಅಪ್ಪಿ? ಆತದು ಇಲ್ಲ ನೋಡ್ಲೆ.
because ಸ್ವಲ್ಪ ಸೀಟು ಸ್ವಲ್ಪ ಡಿಫ್ರೆನ್ಸ್ ಇದೆ, ಇದೊಂದು ಸ್ವಲ್ಪ ಹೈಟ್ ಇದೆ ಆ್ಯಂಡ್ ಲಾಂಗ್ ಕೂಡ ಇದೆ, ಹೆವಿ ಇದೆ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ಸೊ ಇದೇನೋ ಪಾಸ್ವರ್ಡ್ ಇಡೋದು, ಕೀ ಇಲ್ಲ, ಎಂಥದ್ದು ಇಲ್ಲ, ಸ್ವಲ್ಪ ಡಿಫ್ರೆಂಟಾಗಿತ್ತು.
ಹೊಸ ಗಾಡಿ.
ಸೊ ಎಸ್, ಈಗ ನೋಡೋಣ ಬನ್ನಿ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ.
ಹಿಂಗೆ ಹೋಗು, ಈ ಕಡೆಯಿಂದ ಹೋಗು. ಫಸ್ಟ್ ಎಕ್ಸ್ಪೀರಿಯನ್ಸ್ ರೈಡಿಂಗ್ ಹೋಗ್ತಾ ಇದ್ದಾರೆ. ರೈಡಿಂಗ್ ಚೆನ್ನಾಯ್ತಾ? ನಮ್ದಕ್ಕಿಂತ ಚೆನ್ನಾಯ್ತಾ ಅಪ್ಪಿ?
ಎಕ್ಸಲೇಟರ್ ಕೊಡು ಅಷ್ಟೇ.
ಹಾಂ,
ಬ್ರೇಕ್ ಹಿಡಿದ್ರೆ ಹೋಗಲ್ಲ ಮುಂದಕ್ಕೆ ಗಾಡಿ.
ಬ್ರೇಕ್ ಫುಲ್ ಬಿಟ್ಬಿಡಿ. ಕಾಲೈತಿ.
ಅದು ಗೊತ್ತಾಗಂತ ಹಂಗೆ.
ಹಾಂ, ಬಂದ್ಬಿಡ್ತಾರೆ.
ನಾನು ಹೋಗ್ಬರ್ತೀನಿ ಒಂದೇ ಒಂದು ರೌಂಡು. ಪ್ರಜ್ಜಿ ಪ್ರಜ್ಜಿ. ಹ್ಞೂ, ಅಮ್ಮಂದು ಇದೇ ಆಗೋಯ್ತು ಕೋತಿಗಳು ನೋಡ್ಸೋದು. ಅದಕ್ಕೂ ರೈಟ್ಸ್ ಐತೆ ಬದುಕೋದಕ್ಕೆ, ಇಲ್ಲಿ ಜೀವನ ಮಾಡೋದಕ್ಕೆ, ಅಲ್ವೇನಾ ಚಂದು? ನಮ್ಮ ಅಕಾರ್ಡಿಂಗ್ ಟು ಚಂದು ಪ್ರಕಾರ ಎಲ್ಲ ಪ್ರಾಣಿಗಳಿಗೂ ಪಕ್ಷಿಗಳಿಗೂ ಎಲ್ಲಿ ಬೇಕೋ ಅಲ್ಲಿ ಜೀವನ ಮಾಡೋ ಅಗತ್ಯ ಅದು ಏನೋ ಇದೈತೆ, ಏನೈತೆ, ರೈಟ್ಸ್ ಐತೆ. ನಿನ್ನ ಹಳಿ ನಾವಾಗೆ ಇದಾಕೊಂತಾವನೆ ಶೂ. ಈ ಮನೆಗೆ ಬಂತು ಹೊಸ ಗಾಡಿ.
ಯಾವುದು ಅಪ್ಪ ಅದು?
ಆಫ್ ಏನಿಲ್ಲಂತೆ, ಹಂಗೆ ಆಫ್ ಆತದಂತೆ.
ಮೆತ್ತಗೆ ಹೋಗ್ಬಾ, ಮೆತ್ತಗೆ.
ರೈಸ್ ಮಾಡಬೇಡ,
ರೈಸ್ ಮಾಡಿ, ಇವಾಗ ರೈಸ್ ಮಾಡು.
ಇವಾಗ ಒಂದು ರೈಸ್ ಮಾಡಿ.
ಹಾಂ,
ಏಯ್
ಏಯ್
ಬ್ಯಾಲೆನ್ಸ್ ಸಿಗುತ್ತೆ.
ಹುಷಾರಮ್ಮ, ಆ ಗಾಡಿ ಲಾಂಗ್ ಗಾಡಿ ಇದ್ದಾನೆ.
ಅದು ಪ್ರಾಕ್ಟೀಸ್ ಬೇಕು.
ಯೋಯ್ ಬಾ ಸಾಕು.
ಸಾಕಮ್ಮ, ಐಟು ಗಾಡಿ ಇದ್ರೆ ಊರಿಗೆ ಬಂದಾಗ ಓಡಿಸಿ ಬಾ, ಸಾಕು ಬಾ.
ಸಾಕ್ ಬಿಡು ವಿದ್ಯಾ.
ಎಲ್ಲರೂ ಒಂದ್ ಒಂದ್ ರೌಂಡ್ ಟ್ರಯಲ್ ಹೋಗಿ ಬಂದ್ವಿ. ಆ್ಯಂಡ್ ಸೂಪರ್ ಆಗಿದೆ ಗಾಡಿ ಮಾತ್ರ, ಸಖತ್ತಾಗಿದೆ. ಆ್ಯಂಡ್ ಇದಕ್ಕೆಲ್ಲ ಅರೇಂಜ್ಮೆಂಟ್ಸ್ ಬೇರೆ ಮಾಡಬೇಕು, ಚಾರ್ಜಿಂಗ್ ಹಾಕೋದು ಎಲ್ಲಿ, ಅದೆಲ್ಲ ಪ್ಲ್ಯಾನ್ಸ್ ಎಲ್ಲ ಇದೆ. ಸೊ ಅದನ್ನೆಲ್ಲ ಎಕ್ಸಿಕ್ಯೂಟ್ ಮಾಡಬೇಕಾಗಿರುತ್ತೆ. ಆ್ಯಂಡ್ ಇದನ್ನೆಲ್ಲ ನೋಡಿಕೊಂಡು ನಾವು ಬ್ಯಾಕ್ ಟು ಬ್ಯಾಂಗ್ಳೂರ್ ಹೋಗ್ತಾ ಇದ್ದೀವಿ. Because ಬೆಳಗ್ಗೆ ಚಂದು ಅವ್ರಿಗೆ ಡ್ಯೂಟಿ ಇರೋದ್ರಿಂದ ಇವತ್ತು ರಜಾ ಹಾಕಿದ್ದಾರೆ, ಬಟ್ ಬೆಳಗ್ಗೆ ಡ್ಯೂಟಿ ಇದೆ. ಹಾಗಾಗಿ we have to leave ನಾವು ವಿತ್ ಟ್ರಾಫಿಕ್ ಹೆವಿ ಇರುತ್ತೆ, because it is a Saturday ಆಗಿರೋದ್ರಿಂದ. Back home. So ಈ ಲಾಗ್ ನಿಮ್ಗೆ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬರೋಷ್ಟರಲ್ಲಿ ಆಲ್ಮೋಸ್ಟ್ 10 o'clock ಆಯಿತು, because heavy traffic in Hebbal and Goraguntepalya ಕಡೆಯಿಂದ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ ಕೂಡ ಇತ್ತು. ಸೊ ಈಗ 10 o'clock ಬಂದು ಈಗ ಸೈಲೆಂಟಾಗಿ ಮಲ್ಕೊಳೋದು ಅಷ್ಟೇ ಇರೋದು. ಸೊ ಬೆಳಗ್ಗೆ ಸಂಡೇ ಆಗಿರುತ್ತೆ. ಸಂಡೇ ಕೂಡ ಚಂದು ಅವ್ರಿಗೆ ಸ್ವಲ್ಪ ಪೇಷಂಟ್ಸ್ ಇದ್ದಾರೆ ಅಂತ ಡ್ಯೂಟಿ ಇದೆ. So he has to go tomorrow also. ಹಾಗಾಗಿ ಬೇಗನೆ ಮಲಗಬೇಕು. Good night everyone, take care.